ಹಾಯ್ ಫ್ರೆಂಡ್ಸ್, ನಾನು ಪಲ್ಲವಿ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಂಡಕ್ಕಿ ಒಗ್ಗರಣೆ ಮಾಡೋಣ ಬರ್ರಿ. ಫಸ್ಟ್ ಬಾಣಲಿ ಇಟ್ಕೊರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊರಿ. ಆಮೇಲೆ ಸ್ವಲ್ಪ ಸಾಸ್ವೆ, ಜೀರಿಗೆ, ಆಮೇಲೆ ಸ್ವಲ್ಪ ಕರಿಬೇವು ಹಾಕೋರಿ. ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋಣಂತ. ಸ್ವಲ್ಪ ಚಟಪಟ ಚಟಪಟ ಸಿಡಿದ ಮೇಲೆ ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣಂತ. ಆಮೇಲೆ ಸ್ವಲ್ಪ ಅದು ಮೆತ್ತಗಾಗಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣಂತ. ಸ್ವಲ್ಪ ಚೆಂದಾಗಿ ಕೈ ಆಡ್ಕೊರಿ. ಕೈ ಆಡ್ಕೊಂಡು ಅದಕ್ಕೆ ನಾವು ಟೊಮೆಟೊ ಹಣ್ಣು ಹಾಕ್ಕೊಳ್ಳೋಂತ. ಸ್ವಲ್ಪ ಮೆತ್ತಗಾದ್ಮೇಲೆ ಅರ್ಶಿನ ಪುಡಿ, ಸ್ವಲ್ಪ ನಿಂಬೆಹಣ್ಣು, ಸಕ್ಕರೆ ಹಾಕ್ಕೊಂಡು ಕೈ ಆಡ್ಕೊಳ್ಳೋಣಂತ. ನೋಡಿರಿ, ಇದು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಒಗ್ಗರಣೆ ರೆಡಿ. ಈಗ ನೋಡಿರಿ, ಇದನ್ನು ಎಷ್ಟು ಬೇಕಷ್ಟು ಬಾಣಲಿ ಒಳಗೆ ಹಾಕ್ಕೊಂಡು ಸ್ವಲ್ಪ ಮಂಡಕ್ಕಿ ಹಾಕ್ಕೊಂಡು ಅದಕ್ಕೆ ಪುಟಾಣಿ ಹಿಟ್ಟು ಬೇಕೇ ಬೇಕ್ರಿ, ಇದ್ರೆ ರುಚಿ ಆಗ್ತೈತಿ. ಮ್ಯಾಲೆ ಸ್ವಲ್ಪ ಕರ್ದಿದ್ದು ಶೇಂಗಾ ಹಾಕ್ಕೊಂಡೇನಿ, ಆಮೇಲೆ ಸ್ವಲ್ಪ ಸೇವ್ ಹಾಕ್ಕೊಂಡೇನಿ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಂಡಕ್ಕಿ ರೆಡಿ.